ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಬೆಂಕಿ ಅವಘಡ, ಹದಿನೈದು ಲಕ್ಷದ ಆಸ್ತಿ ನಷ್ಟ. ಅಥಣಿ ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಪುರುಷೋತ್ತಮ್ ದೇಶಪಾಂಡೆ ಅವರ ಮನೆಯಲ್ಲಿ ಭೀಕರ ಬೆಂಕಿ ಅವಘಡ ಸಂಭವಿಸಿದ್ದು, ಸುಮಾರು ಹದಿನೈದು ಲಕ್ಷದ ಆಸ್ತಿಪಾಸ್ತಿ ನಾಶವಾಗಿದೆ. ದೇಶಪಾಂಡೆ ಅವರು ತಮ್ಮ ಕುಟುಂಬದೊಂದಿಗೆ ಮೂರು ದಿನಗಳ ಕಾಲ ಸಂಬಂಧಿಕರ ಮನೆಗೆ ಬೇರೆ ಊರಿಗೆ ತೆರಳಿದ್ದ ವೇಳೆ ಈ ಘಟನೆ ನಡೆದಿದೆ. ಸಂತಸದ ಸಂಗತಿ ಎಂದರೆ ಯಾರಿಗೂ ಯಾವುದೇ ಗಾಯಗಳಾಗಿಲ್ಲ. ಪ್ರಾಥಮಿಕ ತನಿಖೆಯ ಪ್ರಕಾರ ವಿದ್ಯುತ್ ದೋಷದಿಂದಾಗಿ ದೇಶಪಾಂಡೆ ಅವರ ತೋಟದ ಮನೆಗೆ ಬೆಂಕಿ ಹೊತ್ತಿಕೊಂಡಿದೆ. ಇದರಿಂದ ಮನೆಯಲ್ಲಿದ್ದ ಧಾನ್ಯ, ಪಾತ್ರೆಗಳು, ಬಟ್ಟೆ ಬರೆ ಮತ್ತು ಜೀವನಕ್ಕೆ ಅಗತ್ಯವಾದ ಇತರ ಸಾಮಗ್ರಿಗಳು ಸಂಪೂರ್ಣವಾಗಿ ಭಸ್ಮವಾಗಿದೆ. ಸ್ಥಳೀಯರು ಈ ಘಟನೆಗೆ ಕರ್ನಾಟಕ ವಿದ್ಯುತ್ ಮಂಡಳಿಯ ಸಾಟಿ ಕೆಇಬಿ ನಿರ್ಲಕ್ಷ್ಯವನ್ನು ಕಾರಣವೆಂದು ದೂಷಿಸಿದ್ದಾರೆ. ದೋಷಯುಕ್ತ ವಿದ್ಯುತ್ ವ್ಯವಸ್ಥೆ ಮತ್ತು ಹಾನಿಗೊಳಗಾದ ವಿದ್ಯುತ್ ಮೀಟರ್ಗಳು ಈ ಅವಘಡಕ್ಕೆ ಕಾರಣವಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಬೆಂಕಿಯನ್ನು ಗಮನಿಸಿದ ಸ್ಥಳೀಯರು ತಕ್ಷಣವೇ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಕೆಇಬಿ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಬೆಂಕಿಯನ್ನು ನಿಯಂತ್ರಣಕ್ಕೆ ತಂದರು. ಆದರೆ ಬೆಂಕಿ ನಂದಿಸುವ ವೇಳೆಗೆ ಮನೆ ಮತ್ತು ಅದರಲ್ಲಿದ್ದ ಎಲ್ಲ ವಸ್ತುಗಳು ಸಂಪೂರ್ಣವಾಗಿ ನಾಶವಾಗಿದ್ದವು. ಸ್ಥಳೀಯ ಆಡಳಿತವು ವಿದ್ಯುತ್ ದೋಷದ ನಿಖರ ಕಾರಣವನ್ನು ಕಂಡುಹಿಡಿಯಲು ತನಿಖೆ ಆರಂಭಿಸಿದೆ. ಇಂತಹ ಘಟನೆಗಳು ಮರುಕಳಿಸದಂತೆ ಕೆಇಬಿಯಿಂದ ಕಠಿಣ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಮತ್ತು ಜವಾಬ್ದಾರಿಯನ್ನು ಒಪ್ಪಿಸಿಕೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ದೇಶಪಾಂಡೆ ಮತ್ತು ಅವರ ಕುಟುಂಬವು ಈ ದುರಂತದಿಂದ ತಮ್ಮ ಜೀವನವನ್ನು ಮರುನಿರ್ಮಾಣ ಮಾಡುವ ಕಠಿಣ ಸವಾಲನ್ನು ಎದುರಿಸುತ್ತಿದ್ದಾರೆ. ವರದಿ ಹಜರತ್ ಅಲಿ ಕಮಾಲನವರ.
ಹಾಂ
ನಾವು ಊರಾಗ ಇರ್ತಿದ್ದೇವೆ. ನಮ್ಗೆ ನೀವು ಮೈದನ ಮನೀರ ಅವ್ರು ನಮ್ಮ ತವ್ರ ಮನೆಗೆ ಹೋಗ್ಯಾರ. ನಮ್ಮ ತಮ್ಮನ ಆಪ್ರೇಷನ್ ಆಗ್ಯದ ಅಂತ ಮೂರು ದಿನ ಆತ್ರ ಮನ್ಯಾಗ ಇಲ್ರಿ ಅವ್ರಿಗೆ.
ಹಾಂ, ನೀವು ಮನೇಲಿ ಇದ್ದಿದ್ದಿಲ್ಲ?
ನಾವಿಲ್ರಿ, ನಾವು ಊರಾಗ ಇರ್ತೀವ್ರಿ ಅಲ್ಲಿ.
ಹಾಂ, ಇದು ಯಾರ ಮನೆ?
ಇದು ನಮ್ಮ ನಮ್ಮ ಅಣ್ಣ ಬಂದ್ರಿ ಅವ್ರ.
ಅಣ್ಣ ತಮ್ಮರ ಅವ್ರು ಯಾರೂ ಇಲ್ಲನ್ರಿ ಮನೆಯಲ್ಲಿ?
ಇಲ್ರಿ, ಅವ್ರ ಊರಿಗೆ ಹೋಗ್ಯಾರ್ರಿ.
ಊರಿಗೆ ಹೋಗ್ಯಾರ. ಊರಿಗೆ ಹೋದಾಗ ಇದಾಗ್ಯದ.
ಊರಿಗೆ ಹೋಗ್ಯಾರ, ಊರಿಗೆ ಹೋಗ್ಯಾಗ ಆಗ್ಯದ್ರಿ ಇದು.
ಅವ್ರಿಗೆ ಇನ್ಫಾರ್ಮ್ ಮಾಡಿರಿ, ಹೇಳಿರಿ ಅವ್ರಿಗೆ.
ಈಗ ಹೇಳಿವ್ರಿ, ಅವ್ರ ಫೋನ್ ಬಂದಾರಿ.
ಏನು ರೀ ಅವ್ರ ಹೆಸರು?
ಪುರುಷೋತ್ತಮ್ ದೇಶಪಾಂಡೆ.
ದೇಶಪಾಂಡೆ.
ಹೇಳಿ ಸರ್, ಏನಾಗಿದೆ?
ಇದು ಒಂದ್ ಒಂದ್ ಇದು ಒಂದ ಕಡೆ ಆಗಿಲ್ರಿ, ಇದ ಎಲ್ಲಾ ಕಡೆ ಆಗೈತ್ರಿ.
ಹಾಂ, ಎಲ್ಲ ಕಡೆ ಆಗಿದೆ ಅಂದ್ರೆ ವಿದ್ಯುತ್ ಅವರು ಸರಿ ಮಾಡಿಲ್ಲ ಅಂತ.
ಒಂದ್ ಎರಡ್ ಮೂರ್ ನಾಲ್ಕು ಇದು ಇದೇನು ಲೈನ್ ಬಂದತ್ಲ, ಈ ಲೈನ್ ಯಾರು ತಗೊಂಡಾರಲ್ಲ ಎಲ್ಲಾರು ಮೀಟರ್ ಸುಟ್ಟದವ್ರು
ಏನು ಹೇಳ್ತೀರಿ? ಹಾಂ ಹಾಂ ಹಾಂ
ಎಲ್ಲಾರು ಮೀಟರ್ ಸುಟ್ಟಾವ್.
ಸುಟ್ಟಾರ. ಆದ್ರ ಹಾ ಮನಿಗಳ್ದಾಗ ಹಾ ನನಗ ವೈರಿಂಗ್ ಫಾಲ್ಟ್
ಏನು ಕಾರಣ ಆಗಿರ್ಬೋದು? ಏನು ಕಾರಣ? ವೈರಿಂಗ್ ಫಾಲ್ಟ್. ಹಾಂ,
ವೈರಿಂಗ್ ಫಾಲ್ಟ್
ನಮ್ಮ ಮನಿದಿಂದ ಏನ್ ಫಾಲ್ಟ್ ಇಲ್ಲ, ಅವ್ರ ಕೇಬಿದಿಂದ ಫಾಲ್ಟ್.
ಕೆ ಬಿ ದಿಂದ
ಕೆ ಬಿ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಇದ್ರಿ, ಹೌದಾ?
ಹಾ, ಅವ್ರ ಮನೆಯೊಳಗೆಲ್ಲ ಅವ್ರ ಲೈಟ್ ಗೀಟ್ ಎಲ್ಲ ಅರ್ಸಿ ಹೋಗ್ಯಾರ್ರಿ.
ಹಾಂ ಹಾಂ ಸುಮಾರು
ಎಲ್ಲ ಆರ್ಸ್ಯಾರ, ಯಾವ ಚಾಲು ಇಟ್ಟಿಲ್ಲ, ಒಂದು ಬಲ್ ಇಟ್ಟಿಲ್ಲ.
ಒಂದು ಚಾಲು
ಎಷ್ಟು ಮನೆಯಲ್ಲಿ ಈ ಥರ ಮೀಟರ್ ಸುಟ್ಟದ?
ಮನಿಗಳ್ದ ಒಂದ ನಾವು ಕೇಳಕ ಈಗ ಮೂರ್ ಮನಿ ಸಿಕ್ಕ ನೋಡ್ರಿ.
ಒಂದು
ಈಗ
ಮೂರ್ ಮನಿ ಯಾಕ್ರಿ?
ಮೂರು.
ನಿಂಗಾಪುರ ಆಗೈತ್ರಿ.
ನಿಂಗಪ್ಪ ಒಂದ್ ನಾಲ್ಕು ಮನಿ ಆಗೈತಿ ನೋಡ್ರಿ.
ಹಾ, ನಿಂಗಾಪುರ ಆಗೈತಿ. ನಾವೆಲ್ಲ ನಿಮ್ಗೆ ಡಿ ಪಿ ಅದ್ರ ಫೀಸ್ ಇರೋದಕ್ಕೆ ಬಂದ್ ಮಾಡಿ ಬಂದಿದ್ವಿ.
ಹಾಂ
ಅದು ಹಿಂಗ ಮನಿ ಬೆಂಕಿ ಹತ್ತತ್ರಿ ಸಾಬ್ರ.
ಹಾಂ ಲಾಸ್ಟ್ ಟೈಮ್ ಹಿಂಗೆ ಯಾರು ಆಗಿತ್ತಾ? ಲಾ ಯಾವಾಗಾರ ಈಗ ಹಿಂದ್ಕೋ ಹಿಂಗೆ ಆಗಿತ್ತಾ?
ಹಿಂಗ ಯಾವಾಗ ಆಗಿಲ್ರಿ.
ಹಿಂಗ
ಇಲ್ಲ ಇಲ್ಲ ಇಲ್ಲ
ಇದೇ ಫಸ್ಟ್, ಇದೇ ಮೊದಲನೇ ಸಲ ಆಗಿದೆ.
ಯಾವಾಗ ಆಗಿದ್ದಿಲ್ಲ.
ಈ ಸರ್ಕ್ಯೂಟ್ ಲೈನ್ ಹೇಳ್ರಿ ಯಾವ್ದು?
ಇದು ನಿರಂತರ ಜ್ಯೋತಿ ಅಂತ ಹೇಳ್ರಿ.
ಒಂದ್ ಹತ್ತು ಮೆಟ್ಟಿಗೆ ಅಂತ ಹೇಳ್ಬಿಡ್ರಿ.
ಇದು ನಿರಂತರ ಜ್ಯೋತಿ ಅಂತ ಹೇಳಿ ಈಗ ಆಗ ಒಂದು ಇದೊಂದು ಏಳೆಂಟು ವರ್ಷ ಆತ್ರಿ ಇದು.
ಹಾಂ,
ಸತ್ತಿ ರೋಡ್
ಯಾವಾಗಾರ ಲೈ ಮಳೆ ಅದು ಆದಾಗದು ಹೋಗ್ತಿದ್ರು ಲೈಟ್.
ಕೆ ಬಿ ಯಾವ ಸಂಬಂಧಪಡುತ್ತ?
ಇದು ಸತ್ತಿಗಿರಿ.
ಸತ್ತಿ ಕೆ ಬಿ.
ಹಾ, ಸತ್ಯಕ್ಕೆ ಸಂಬಂಧ ಪಡ್ತದ್ರಿ.
ಹಾಂ ಹಾಂ
ಮತ್ತೆ ಇವ್ರು ನಮಗ ಬ್ರದರ್ ಆಗ್ಬೇಕ್ರಿ ಇವ್ರು.
ರೋಡನ್ನು ಹೇಳ ಮತ್ತೆ ಸತ್ತಿ ರೋಡ್
ಹಾಂ.
ಹಾ, ಅವ್ರು ನಮ್ಮ ಬ್ರದರ್ ಆಗ್ಬೇಕ್ರಿ. ಸತ್ಯ ರೋಡ್ರಿ ಯಾವ ಯಾಕಂದ್ರ ಲೈಮನ್ಗಳ ದೋಷರು ಏನ ಕೆ ಬಿ ದೋಷರು ಏನ ಗಾಳಿ ಮಳೆ ಅದ್ರ ದೋಷರು ಏನು ಗೊತ್ತಿಲ್ರಿ.
ಹ್ಮ್ ಇದು ನಮ್ಮ ಮನಿ ಫಾಲ್ಟ್ ಏನೂ ಇಲ್ಲ ನೋಡ್ರಿ.
ಆದ್ರ ಅವ್ರ ಮನಿ ಒಳಗೆ ಏನು
ಮನಿ ಪಾಲ್ಟ್ ಏನಿಲ್ರಿ ಇದು, ಒಟ್ಟ ಕೆ ಬಿ ಪಾಲ್ಟ್ ಇದೆಲ್ಲ.
ಇದು ನಮ್ಮ ಮನಿ ಫಾಲ್ಟ್ ಏನೂ ಇಲ್ಲ. ಬೇಕಾದ್ರೆ ಗಾಳಿದ ಆಗ್ಬೇಕ್ರಿ, ಇದು ವೈರಿಂಗ್ ಡಿಲ್ಲ ಬಿದ್ದದ ಆಗ್ಬೋದು.
ಹಾ
ಆದ್ರೆ ನಮ್ಮ ಮನ್ಯಾಗ ವೈರಿಂಗ್ ತಪ್ಪ ಅದ ಇದ ಏನಿಲ್ಲ ಸಮಸ್ಯೆ ಇಲ್ಲ.
ಏನೂ ಇಲ್ರಿ. ದಿನ ಈಗ ಅವ್ರು ಹೋಗಿ ಕಾಯ್ ಎಂದೂ ಆಗಿಲ್ಲ, ಇವತ್ತು ಹೆಂಗಾತ ಎಲ್ಲ ಬಂದಿರ್ತಾರ ಲೈನ್ ಕೊಟ್ಟಾರ.
ವೈರಿಂಗ್ ಫಾಲ್ಟ್ ಇವತ್ತ ಅದ.
ಇದು ಏನೋ ಮಾಡ್ರು ಸಾಹೇಬ್ರ, ಕೆ ಬಿ ಅವ್ರ ಪಾಲ್ಟ್ ಇದ.
ಆದ್ರ ಸಣ್ಣ ಆದ್ರ ಸಣ್ಣ ಜಮೀನ್ದಾರ್ರಿ, ಸಣ್ಣ ಜಮೀನ್ದಾರ ಹಿಂಗ ಹಾಕಿ ಆಗಬಾರ್ದು ಆಗೈತ್ರಿ.
ವೈರ್ ಟೈಟ್ ಮಾಡ್ಕೊಳ್ಳೋದು ಮಾಡೋದು ಅವ್ರದ್ದು ಇದೆಲ್ಲ. ಹಾ, ಕೆ ಬಿ ಅವ್ರ ಪಾಲ್ಟ್ ಇದ.
ಒಂದ್ ಹತ್ತು ಮನಿಗಳಿಗೆ ಆಗೈತೆ ಅಂತ ಹೇಳ್ರಿ.
ಅದಕ್ಕೆ ಏನ್ರ ಸರ್ಕಾರ ಅದಕ್ಕೆ ಒಂದ್ ಸ್ವಲ್ಪ ಏನ್ರ ಮಾಡ್ಕಿಸಿಂದ ಕೊಡ್ಬೇಕು ಅನ್ನೋದು ನಮ್ದು ಇಷ್ಟ ಬೇಡಿಕೆ ರೀ.
ಹಾ ಹಾ
ಯಾಕಂದ್ರ ಸಣ್ಣ ರೈತ್ರಿ.
ಅದಕ್ಕ ಏನ್ ಮಾಡ್ತಾರ ಗೊತ್ತೇನ್ರಿ? ಮೂರ್ ಕಾ ಮೂರ್ ಕಾಂಬ್ ಕುಂಡ್ರದ್ರಿ, ಎರಡ್ ಕಾಂಬ ಗಾಳ ಹಾಕಿ
ಮತ್ತ
ಈ ಲೈನ್ದಾಗ ಒಂದ್ ಒಂದ್
ಎರಡ್ ಕಾಂಬ ಕುಂಡ್ರ.
ಈಗಾಗಲೇ ರೀ ನದಿ ಬಂದಾಗೊಮ್ಮೆ
ಸ್ವಲ್ಪ ಹತ್ತು ಮೆಟ್ ಆಗೈತಿ ನೋಡ್ರಿ.
ಎಲ್ಲ ಸಣ್ಣ ರೈತ.
ಈಗಾಗಲೇ ನದಿ ಬಂದಾಗೊಮ್ಮೆ ಈ ಪ- ಈ- ಈ ಟೈಪ್ ಒಮ್ಮೆ ನುಕ್ಸಾನ್ ಆಗ್ಯದ್ರಿ ಪಾಪ.
ಎಲ್ಲ ಸಣ್ಣ ಹತ್ತು ಮೆಟ್ ಆಗೈತಿ.
ನದಿ ಬಂದು ಈ ಟೈಪ್ ಒಮ್ಮೆ ಯಾವಾಗ ಒಮ್ಮೆ ನುಕ್ಸಾನ್ ಆಗಿದೆ ಎರಡ್ ಸಾವಿರದ ಹತ್ತೊಂಬತ್ತರಾಗ ರೀ, ಎರಡ್ ಸಾವಿರದ ಐದರೊಳಗ ಹಿಂಗ ಭಾಳ ಸಲ ಯಾವತ್ತೂ ಈ ರೈತ್ರಿ ನುಕ್ಸಾನ್ ಹಾಕೋತ ಬಂದಾನ್ರಿ. ಹಾ, ಅದ್ರ ಸಲುವಾಗಿ ಮತ್ತೆ ಅದಕ್ಕೆ ಏನ್ರಿ ಪಾ ಗೌರ್ಮೆಂಟ್ ಅವ್ರಿಗೆ ಅದರಿಂದ ಏನ್ರ ಅನುಕೂಲ ಮಾಡಿ ಕೊಡ್ಲಿ ಅಂತೇಳಿ ನಮ್ದು ಒಂದು ಬೇಡಿಕೆ ರೀ.